ನಮ್ಮ ತಾತ ಡಾಕ್ಟರ್ GS ಶಿವರುದ್ರಪ್ಪನವರು. ದಡ್ಡ. ದಾಲ್ ರೈಸ್ ಮುಖ್ಯ. ಈಗೊಂದು 3,000 ರೂಪಾಯಿ ಇರ್ಬೋದು. ಸದಾ ಇರುವಂಥ ಒಂದು ವಸ್ತು ಕನ್ನಡಕ. ಇಷ್ಟದ ತಾಣ ಬಿಳಿಗಿರಂಗನ ಬೆಟ್ಟ. ಲವ್ ಆಫ್ my life ನನ್ನ ಹೆಂಡತಿ. ಬ್ಲೂ. ಗಿರೀಶ್ ಕರ್ನಾಡ್ ನಮ್ಮ ತಾತ. ಪ್ರಾಮಾಣಿಕತೆ. ಎಜುಕೇಷನ್ ಮತ್ತು ಹೆಲ್ತನ್ನು ಫ್ರೀ ಮಾಡ್ತೀನಿ. ಕೋಳಿಯಿಂದ ಮೊಟ್ಟೆ, ಮೊಟ್ಟೆಯಿಂದ ಕೋಳಿ. ಲೇಟೆಸ್ಟ್ ಡಯಲ್ ನಂಬರ್ ನನ್ನ ಬಿಸ್ನೆಸ್ ಪಾರ್ಟ್ನರ್ ಹರಿದಾಸ್ KGF ಅವ್ರದ್ದು. ದುಬಾರಿ ವಸ್ತು ನನ್ನ ಕಾರ್ ಇನೋವಾ. ನನ್ನ ಮಗಳ ಜೊತೆ 10,000 ರೂಪಾಯಿ. ನನ್ನ ಮಗಳು ನನ್ನ ನಾಯಿನ ತಬ್ಕೊಂಡಿರುವಂಥ ಒಂದು ಫೋಟೋ. ಹೌದು, ಸ್ಕೂಲಲ್ಲಿ ಕದ್ದೀನಿ. ದುಬಾರಿ ಪುಸ್ತಕ ಒಸಾಮು ತೆಜುಕಾ ಅವರ ಬುದ್ಧ ಸೀರೀಸ್, ಯಾವುದೋ ಹೆಲ್ತ್ ರಿಲೇಟೆಡ್ ಟಾಪಿಕ್ ಬಗ್ಗೆ. ನನ್ನ ಸ್ನೇಹಿತರು ಹೇಳೋ ಪ್ರಕಾರ ಫ್ಯಾಂಟಾಸ್ಟಿಕ್ ಅನ್ನೋದು ತುಂಬ ಸತಿ ಬಳಸ್ತೀನಿ ಅಂತ. ಬಾನಿಗೊಂದು ಎಲ್ಲೆಲ್ಲಿದೆ. ಶಂಕರ್ ನಾಗ್, ನಟಿ ಮೆರಿಲ್ ಸ್ಟ್ರೀಪ್. ನಾನು ಯಾರಿಗೂ ಹೇಳ್ದೇ ಇರೋದನ್ನ ಯಾಕೆ ಕ್ಯಾಮ್ರಾ ಮುಂದೆ ಹೇಳ್ತೀನಿ? ಯಾರು ಕೇಳ್ದೇ ಅಡ್ವೈಸ್ ಮಾಡೋಕ್ಕೆ ಹೋಗಬೇಡ ಅನ್ನೋದು ಬೆಸ್ಟ್ ಅಡ್ವೈಸ್. ವರ್ಸ್ಟ್ ಅಡ್ವೈಸ್ ಏನಂದರೆ, ಯಾವಾಗಲೂ ನಿನ್ನ ಸ್ವಂತದ ಬಗ್ಗೆ ಅಷ್ಟೇ ಯೋಚನೆ ಮಾಡು, ಪ್ರಪಂಚ ಹೇಗಾರು ಇರಲಿ ಅಂತ ಅನ್ನೋದು. ಅದಾಗಿ ನಡೆಯೋದಿಲ್ಲ. ಗುರುತು ಮ್ಯೂಚುವಲ್ ಫಂಡ್ಸಲ್ಲಿ ಆಗ್ತೀನಿ. ಭಾಳ ಬೋರಿಂಗ್ ಕತೆ.